Kolar ಜಿಲ್ಲೆಯ ಹೊಸ ಪ್ರತಿಭೆಗಳನ್ನು ಒಗ್ಗೂಡಿಸಿ ತಯಾರಿಸಿರುವ ಇನಿಯನ ಆತ್ಮ ಕೋಲಾರ ಜಿಲ್ಲೆಯ ಬಂಗಾರಪೇಟೆ, ಮಾಲೂರು, ಕೋಲಾರ, ಮುಳಬಾಗಿಲು ತಾಲೂಕುಗಳ ಪ್ರಮುಖ ಚಿತ್ರಮಂದಿರಗಳಲ್ಲಿ ಬಿಡುಗಡೆಯಾಗಿದ್ದು ಪ್ರೇಕ್ಷಕರಿಂದ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಗಿದೆ. ಬಂಗಾರಪೇಟೆ ಬಾಲಚಂದರ್ ಚಿತ್ರಮಂದಿರದಲ್ಲಿ ಬೆಳಗಿನ ಶೋ 10:30ಕ್ಕೆ ಪ್ರಾರಂಭವಾಗಿದ್ದು, ನಾಯಕ ನಟ ಸಿದ್ಧಾರ್ಥ ಹರಿ ಸ್ವಗ್ರಾಮ ದಾಸರ ಹೊಸಹಳ್ಳಿ ಸೇರಿದಂತೆ ತಾಲೂಕಿನ ಆಲೂರು ಗ್ರಾಮಗಳಿಂದ ಅವರ ಸ್ನೇಹಿತರು, ಹಿತೈಷಿಗಳು, ಅಭಿಮಾನಿಗಳು ಚಿತ್ರಮಂದಿರದ ಬಳಿ ಆಗಮಿಸಿ ಫ್ಲೆಕ್ಸ್ ಬ್ಯಾನರ್ಗಳನ್ನು ಕಟ್ಟಿ, ಹೂವಿನ ಹಾರ, ತಳಿರು ತೋರಣ ಕಟ್ಟಿ, ಪಟಾಕಿ ಸಿಡಿಸಿ ತಮಟೆ ವಾದನದೊಂದಿಗೆ ಸಂಭ್ರಮಾಚರಣೆ ಮಾಡಿದ್ರು. ಈ ವೇಳೆ ಮಾತನಾಡಿದ ಚಿತ್ರದ ನಾಯಕ ನಟ ಸಿದ್ಧಾರ್ಥ ಹರಿ, ಹೊಸ ಪ್ರಯತ್ನದೊಂದಿಗೆ ಚಿತ್ರ ಮಾಡಿದ್ದೇವೆ, ಎಲ್ಲರೂ ಚಿತ್ರಮಂದಿರಕ್ಕೆ ಬಂದು ಚಿತ್ರ ವೀಕ್ಷಿಸಿ ಚಿತ್ರವನ್ನ ಗೆಲ್ಲಿಸಬೇಕು ಅಂತ ಸಾರ್ವಜನಿಕರಲ್ಲಿ ಮನವಿ ಮಾಡಿದ್ರು. ಪ್ರದರ್ಶನ ಮುಗಿದ 1:30ಕ್ಕೆ ಚಿತ್ರಮಂದಿರದಿಂದ ಹೊರಬಂದಂತ ಪ್ರೇಕ್ಷಕರು ಚಿತ್ರ ಚೆನ್ನಾಗಿ ಮೂಡಿ ಬಂದಿದೆ, ಅಭಿನಯ ಚೆನ್ನಾಗಿದೆ, ಒಳ್ಳೆಯ ನಿರ್ದೇಶನ ಇದೆ, ಚಿತ್ರ ಯಶಸ್ವಿಯಾಗಲಿದೆ ಅಂತ ಹರ್ಷ ವ್ಯಕ್ತಪಡಿಸಿದ್ರು. ಬಿ ಕಳಾವತಿ ನಿರ್ಮಾಣದಲ್ಲಿ ನರೇಶ್ ಸಿದ್ಧಘಟ್ಟ ನಿರ್ದೇಶನದಲ್ಲಿ ಮೂಡಿಬಂದಿರುವ ಈ ಸಿನಿಮಾ ಶುಕ್ರವಾರ ರಾಜ್ಯದಾದ್ಯಂತ ಬಿಡುಗಡೆಯಾಗಿದ್ದು, ಚಿತ್ರ ಯಶಸ್ವಿಯಾಗಲಿ, ಗ್ರಾಮೀಣ ಪ್ರತಿಭೆಗಳು ಪ್ರಜ್ವಲಿಸಲಿ ಎಂಬುದು ನಮ್ಮ ವಾಹಿನಿಯ ಆಶಯ. ವರದಿ ಇಲಿಯಾಸ್ ಪಾಷಾ, AB news Kannada, Bangarpet.
ಪ್ರಾಯ ಬುದ್ಧಿ ನಿಂಗೆ ಹರಿದಾಡಿದೆ ಬಾಳ ಮೇಲಾಗಿ.
ಹೊಸ ಚಲನಚಿತ್ರವನ್ನು ಮಾಡಿದ್ದೀವಿ. ಕರ್ನಾಟಕ ರಾಜ್ಯಾದ್ಯಂತ ಎಲ್ಲ ಕಡೆಯೂ ಒಳ್ಳೆಯ ಪ್ರತಿಕ್ರಿಯೆ ಬರ್ತಾ ಇದೆ. ನೀವೆಲ್ಲರೂ ಸೇರಿ ನಾವು ಹೊಸಬ್ರು, ನಮಗೆಲ್ಲ ಪ್ರೋತ್ಸಾಹ ಕೊಡಬೇಕು. ಇದೇ ರೀತಿ ಸಿನಿಮಾ ನೋಡಿ ನಮ್ಮಂಥ ಹೊಸಬ್ರನ್ನ ಬೆಳೆಸಬೇಕು. ಇದು ನನ್ನ ಸಿನಿಮಾ ಅಲ್ಲ, ನಿಮ್ಮ ಸಿನಿಮಾ. ನೀವೆಲ್ಲ ನೋಡಿ ಆಶೀರ್ವಾದ ಮಾಡಬೇಕಾಗಿ ವಿನಂತಿ. Thank you.